ಮಳೆ ಎಲ್ಲದರಲ್ಲೂ ಕೂಡ ಅದು ರೋಸ್ಟ್ ಆಗಿ ಇರ್ತವೆ.
ಹ್ಮ್
ಸೊ ಅದು ಸ್ಕೆಲ್ಗಳೆಲ್ಲ ಸಿಗೋದು ಸ್ವಲ್ಪ ಪ್ರಾಬ್ಲಮ್ಸ್ ಆಗತ್ತೆ, ಅದು ಚೆಕ್ ಮಾಡೋದು ಎಫ್ ಎಸ್ ಎಲ್ ಅಧಿಕಾರಿಗಳಿಗೂ ಕೂಡ.
ಹ್ಮ್
ಜೊತೆಗೆ ಒಳಗಡೆ ಹೂತಾಕದಂತ ಸಂದರ್ಭದಲ್ಲಿ ಕೂಡ ಅದೇ ಸಮಸ್ಯೆ. ಇನ್ ಕೇಸ್ ಏನಾದ್ರೂ ಆ ಮೂಳೆ ಮೇಲೆ ಏನಾದ್ರೂ ಡ್ಯಾಮೇಜ್ ಕಂಡು ಬಂದ್ರೆ, ಏನಾದ್ರೂ ಹೊಡೆದು ಪೆಟ್ಟು ಆ ಥರ ಎಲ್ಲ ಇದ್ದದಿದ್ರೆ ಏನದು ಕೊಲೆ ಆಗಿರಬಹುದು ಅಂತ ಗೊತ್ತಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಇನ್ನೊಂದು ಡೌಟ್ ಇದೆ, ಆ ವ್ಯಕ್ತಿ ಎಲ್ಲೋ ಆಕ್ಸಿಡೆಂಟ್ ಅಲ್ಲಿ ಕಾಲ್ಗಿಲ್ ಮುರಿದೋಗಿದೆ, ಮೂಳೆ ಏನೋ ಫ್ರಾಕ್ಚರ್ ಆಗಿರುವಂತ ಸಂದರ್ಭದಲ್ಲಿ ಏನೋ ಡ್ಯಾಮೇಜ್ ಆಗಿರುತ್ತೆ, ಏನೋ ಇದ್ರೆ ಬೋಲ್ಟು ನಟ್ಟು ಎಲ್ಲ ಹಾಕ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾರ್ಮಲ್ ಆಗಿ ಏನೋ ಸಣ್ಣ ಪುಟ್ಟ ಕ್ರ್ಯಾಕ್ ಆಗಿರುತ್ತೆ, ಕೆಲವರೆಲ್ಲ ಮೂಳೆ ಕ್ರ್ಯಾಕ್ ಆಗಿದೆ ಸ್ವಲ್ಪ ಇದೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅಂಥವ್ರು ಬಂದು ಸೂಸೈಡ್ ಮಾಡ್ಕೊಂಡ್ರೆ ಅಥವಾ ಅಂಥವ್ನ ಹೊಡೆದ್ಕೊಂಡು ಹಾಕಿದ್ರು ಅದು ಕೂಡ ಸವಾಲು, ಸಾಕಷ್ಟು ಸವಾಲಿದೆ, ಅಷ್ಟೊಂದು ಈಸಿ ಆಗಿಲ್ಲ ಇದು.
ಹೌದೌದು, ಅದ್ರಲ್ಲೂ ಕೂಡ ಇಷ್ಟೊಂದು ಮೂಳೆಗಳು ಸಿಕ್ಕಿದೆ ಅಂದ್ರೆ.
ಸಾಕಷ್ಟು ದೊಡ್ಡ ಸವಾಲಿದೆ ಎಸ್ I T ಅಧಿಕಾರಿಗಳ ಮುಂದೆ, ದೊಡ್ಡ ಸವಾಲಿದೆ.
ಹ್ಮ್ ಹೌದು,
ಆದ್ರೆ ಈಗ ತನಿಖೆಯನ್ನ ಮಾಡ್ತಾ ಇದ್ರೆ ತನಿಖೆಯ ಸತ್ಯಾಸತ್ಯತೆ ಹೊರಗಡೆ ಬರಬೇಕು ಎನ್ನುವಂಥದ್ದು ಕೂಡ ಎಲ್ಲರ ನಿಲುವಾಗಿರುವಂಥದ್ದು. ಅವ್ರು ಯಾರೋ ಧರ್ಮಸ್ಥಳ ಪರವಾಗಿ ಹೇಳೋರದು ಸತ್ಯ ಅಲ್ಲ, ಅಥವಾ ವಿರುದ್ಧವಾಗಿ ಹೇಳುವವರದು ಸತ್ಯ ಅಲ್ಲ. ಸತ್ಯ ಎನ್ನುವಂಥದ್ದು ಈಗ ನಿಷ್ಪಕ್ಷಪಾತವಾದಂತ ತನಿಖೆ ಎಸ್ ಐ ಟಿ ಅಧಿಕಾರಿಗಳು ನಡೆಸಿದ್ರೆ ಮಾತ್ರ ಎಲ್ಲವೂ ಕೂಡ ಸತ್ಯ ಹೊರಗಡೆ ಬರುತ್ತೆ.
ಗೊತ್ತಾಗತ್ತೆ. ಹ್ಮ್
ಎಲ್ಲ ಹೇಳ್ತಾರಲ್ಲ ಇಮಿಡಿಯೇಟ್ ಆಗಿ ರಿಪೋರ್ಟ್ ಬರಬೇಕು, ಮಧ್ಯಂತರ ರಿಪೋರ್ಟ್ ಬರಬೇಕು, ಹಾಗೆ ಹೀಗೆ ಅಂತಲ್ಲ.
ಸಾಧ್ಯ ಇಲ್ಲ, ಅದು ಸಾಧ್ಯ ಇಲ್ಲ.
ಇವಾಗ ನೋಡಿ ಎಸ್ ಐ ಟಿ ಅಧಿಕಾರಿಗಳು ತನಿಖೆ ನಡೆಸ್ತಾ ಹೋದಂತ ಸಂದರ್ಭದಲ್ಲಿ ವಿಠಲ್ ಗೌಡ ಅವರು ಬಂದ್ರು, ಫಸ್ಟ್ ಚಿನ್ನಯ್ಯ ಬಂದ ಬುರುಡೆ ತೋರ್ಸ ಸಿಕ್ಲಿಲ್ಲ ಒಂದ್ ಎರಡು ಪ್ರದೇಶದಲ್ಲಿ.
ಹ್ಮ್ ಹ್ಮ್
ಆಮೇಲೆ ಚಿನ್ನಯ್ಯನ ಅರೆಸ್ಟ್ ಮಾಡಿ ಆತನನ್ನ ತೀವ್ರ ವಿಚಾರಣೆ ನಡೆಸೋ ಸಂದರ್ಭದಲ್ಲಿ ಬುರುಡೆ ಎಲ್ಲಿ ಸಿಕ್ತು, ಏನ್ ಕತೆ ಅಂತ ಹೇಳಿದಂತ ಸಂದರ್ಭದಲ್ಲಿ ಆತ ಒಂದು ಹೇಳ್ಬಿಟ್ಟಿದ್ದಾನೆ, ನನಗೆ ವಿಠಲ್ ಗೌಡ ಕೊಟ್ಟಿದ್ವು ಅಂತ.
ಹ್ಮ್ ಹ್ಮ್
ವಿಠಲ್ ಗೌಡನನ್ನ ತನಿಖೆ ನಡೆಸಂತ ಸಂದರ್ಭದಲ್ಲಿ ಆ ಸ್ಪಾಟಿಗೆ ಕರ್ಕೊಂಡು ಹೋದ್ರು. ಸ್ಪಾಟಿಗೆ ಕರ್ಕೊಂಡು ಹೋದಂತ ಸಂದರ್ಭದಲ್ಲಿ ಒಂದಿಷ್ಟು ಮೂಳೆ ತಲೆ ಬುರುಡೆ ಸಿಕ್ತು. ಈಗ ಶೋಧ ಕಾರ್ಯವನ್ನ ನಡೆಸ್ತಾ ಇದ್ರೆ ಇದೇ ತನಿಖೆ ಮುಂದುವರ್ಸ್ಕೊಂಡು ಹೋಗ್ತಾ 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 ಎಲ್ಲವೂ ಕೂಡ ಸಿಗತ್ತೆ. ಅದಕ್ಕೆ ಇಮಿಡಿಯೇಟ್ ಆಗಿ ಎಸ್ ಐ ಟಿ ಅಧಿಕಾರಿಗಳಿಗೆ ಪ್ರೆಷರ್ ಹಾಕ್ಬೇಡಿ, ನಮಗೆ ರಿಪೋರ್ಟ್ ಈಗಲೇ ಕೊಡಿ, ಮಧ್ಯಂತರ ರಿಪೋರ್ಟ್ ಕೊಡಿ ಅಂತ ಹೇಳ್ಕೊಂಡು.
ಹ್ಮ್
ಯಾಕಂತ ಹೇಳಿದ್ರೆ ತನಿಖೆ ತನಿಖೆ ಮಾಡ್ತಾ ಇದ್ರು ಅವರು ಎಸ್ ಐ ಟಿಗಳು, ಯಾವ್ದೋ ಪೊಲೀಸ್ ಸ್ಟೇಷನ್ ಸಬ್ ಇನ್ಸ್ಪೆಕ್ಟರ್ ಅಲ್ಲ.
ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ಅದು ಸರಿಯಾದ ತನಿಖೆ ಆಗ್ಬೇಕಾಗತ್ತೆ. ಅದಕ್ಕೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅಂತ ರೆಡಿ ಮಾಡಿದ್ದು ಎಸ್ ಐ ಟಿ ಅಂತ.
ಹ್ಮ್
ಪ್ರತಿಯೊಂದನ್ನು ಕೂಡ ಅವರು ತನಿಖೆ ಮಾಡ್ಬೇಕಾಗತ್ತೆ. ಹಿಂದೆ ಸೌಜನ್ಯ ಕೇಸಲ್ಲಿ ಸಿಬಿಐ ತನಿಖೆ ಮಾಡಿದ್ರು, ಅದರಲ್ಲಿ ಸಾಕಷ್ಟು ಲೋಪದೋಷ ಕಂಡು ಬಂತು. ಸರಿಯಾದಂತ ತನಿಖೆ ಮಾಡಿದ್ರೆ ಎಷ್ಟೊತ್ತಿಗೆ ನ್ಯಾಯ ಸಿಗ್ಬೇಕಾಗಿತ್ತು ಸೌಜನ್ಯಗೆ, ಸಿಗದೆ ಹೋಯ್ತು. ಯಾಕೆ? ಪ್ರೆಷರು ಅದು ಇದು ಅಂತ ಆರೋಪ ಕೇಳಿ ಬಂತು ಸಿಬಿಐ ಅಧಿಕಾರಿಗಳ ಮೇಲೆ. ಹಾಗೆ ಎಸ್ ಐ ಟಿ ಅಧಿಕಾರಿಗಳೇ ನಾಳೆನೇ ನಮಗೆ ರಿಪೋರ್ಟ್ ಬೇಕು, ಅದೇನೇ ಆಗ್ಲಿ ಬೇಕಾದ್ರೆ ನಾಳೆನೇ ಬೇಕು, ಎಸ್ ಐ ಟಿ ತನಿಖೆ ಲೇಟ್ ಆಗ್ತಾ ಇದೆ, ಇದೆಲ್ಲ ಬೇಡ. ಯಾಕಂದ್ರೆ ತನಿಖೆಯನ್ನ ಮಾಡ್ತಾ ಇದ್ರೆ ಒಂದೊಂದು ವಿಚಾರಗಳು ಹೊರಗಡೆ ಬರುತ್ತೆ. ಕೆದಕ್ತಾ ಹೋದಂತ ಸಂದರ್ಭದಲ್ಲಿ ಮಾತ್ರ ಎಲ್ಲ ವಿಚಾರಗಳು ಹೊರಗಡೆ ಬರುತ್ತೆ. ಈಗ ಐದು ಬುರುಡೆ ಸಿಕ್ಕಿತು, ಮೂಳೆಗಳು ಸಿಕ್ಕಿವೆ ನೂರ ಏಳು. ಇವತ್ತು ಮತ್ತೆ ಶೋಧ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಮಳೆ ಬರ್ತಾ ಇದೆ, ಆದ್ರೂ ಕೂಡ ಶೋಧ ಕಾರ್ಯವನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಸದ್ಯ ಇವತ್ತು ಏನೆಲ್ಲ ಸಿಗುತ್ತೆ ಅನ್ನೋದು ಕೂಡ ಬಹಳ ಇಂಪಾರ್ಟೆಂಟ್ ಆದಂತ ವಿಚಾರ.
ಹ್ಮ್
ನಾಗರಿಕರ I D card ಸಿಕ್ಕಿದೆ. I D card ಸಿಕ್ಕಿದ್ರೆ ಆಬ್ವಿಯಸ್ಲಿ ಅದನ್ನ ಐಡೆಂಟಿಟಿ ಮಾಡ್ತಾರೆ. ಯಾಕಂತ ಹೇಳಿದ್ರೆ ವಿಳಾಸಗಳು ಇರ್ತಾವೆ, ಅವ್ರನ್ನ ಐಡೆಂಟಿಟಿ ಮಾಡ್ತಾರೆ, ಎಲ್ಲಿಂದ ಏನು ಎತ್ತ ಅಂತ ಹೇಳ್ಕೊಂಡು.
ಹ್ಮ್
ಮತ್ತೊಂದು ಒಂದು ಸ್ಟಿಕ್ ಸಿಕ್ಕಿದೆ ಅಂತ ಗೊತ್ತಾಗ್ತಾ ಇದೆ. ಅಂದ್ರೆ ಅವ್ರಿಗೆ ನಡೆಯೋಕ್ಕಾಗಲ್ವೇನೋ, ವಾಕಿಂಗ್ ಸ್ಟಿಕ್ ಸಿಕ್ಕಿದೆ ಅಂತ ಗೊತ್ತಾಗ್ತಾ ಇದೆ.
ಹ್ಮ್
ಅಂಥವ್ರು ಕೂಡ ಅಲ್ಲಿ ಆ ಆತ್ಮಹತ್ಯೆ ಮಾಡ್ಕೊಂಡ್ರು ಅಥವಾ ಹೊಡೆದು ಬಿಟ್ಟು ಅಲ್ಲಿ ತಗೊಂಡು ಬಿಸಾಕಿದ್ರು ಗೊತ್ತಿಲ್ಲ, ಅದೆಲ್ಲವೂ ಕೂಡ ತನಿಖೆ ನಂತರವೇ ಗೊತ್ತಾಗಬೇಕಾದಂತ ವಿಚಾರ.
ಓ ಹ್ಮ್ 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 ಗೊತ್ತಿಲ್ಲ.
ನಾವಿಲ್ಲಿ ಕಣ್ಣಿಗೆ ಏನ್ ಕಾಣಿಸ್ತಾ ಇದೆ ಅದನ್ನು ಮಾತ್ರ ಹೇಳ್ತಾ ಇದ್ವಿ. ಎಸ್ ಐ ಟಿ ಅಧಿಕಾರಿಗಳಲ್ಲಿ ಹೋಗಿದ್ದಾರೆ, ತನಿಖೆ ನಡೆಸ್ತಾ ಇದ್ರೆ, ಮೂಳೆಗಳು ಸಿಕ್ಕಿವೆ, ಅದನ್ನು ಸಂಗ್ರಹ ಮಾಡ್ಕೊಂಡಿರುವಂತಹದ್ದು ವಿಜುವಲ್ಸ್ ಅದು ಅದನ್ನ ನಾವು ನಿಮ್ಗೆ ಮಾರ್ಕ್ ಮಾಡಿ ತೋರಿಸ್ತಾ ಇದ್ವಿ. ಇನ್ನೊಂದ್ ಕಡೆ ಪೈಪ್ಗಳನ್ನೆಲ್ಲ ಕೂಡ ತಗೊಂಡು ಹೋಗಿದ್ದಾರೆ, ಉಪ್ಪನ್ನು ಕೂಡ ತಗೊಂಡು ಹೋಗಿದ್ದಾರೆ. ಯಾಕಂತ ಹೇಳಿದ್ರೆ ಅದನ್ನ ಸಂಗ್ರಹ ಮಾಡ್ಕೊಂಡು ಎಫ್ ಎಸ್ ಎಲ್ಗೆ ಕಳಿಸ್ತಾರೆ, ಅದ್ರಲ್ಲಿ ರಿಪೋರ್ಟ್ ಬರುತ್ತೆ, ನೋಡ್ಬೇಕಾಗತ್ತೆ.
ಎಸ್.
ಆದ್ರೆ ಇಲ್ಲಿ ಎರಡು ಹಗ್ಗ ಒಂದು ಸೀರೆ ಪತ್ತೆ ಆಗಿದೆ ಅಂತ ಗೊತ್ತಾಗ್ತಾ ಇದೆ.
ಹ್ಮ್
ಸುಸೈಡು ಹೊಡೆದು ತಗೊಂಡು ಬಂದು ಹಾಕಿದ್ರು, ಯಾಕಂತ ಹೇಳಿದ್ರೆ ರಾಶಿ ರಾಶಿ ಮೂಳೆಗಳು ಸಿಕ್ಕಿವೆ ಅಂತ ಗೊತ್ತಾಗ್ತಾ ಇರುವಂತ ವಿಚಾರ.
ಹ್ಮ್ ಸಹಜ ಸಾವಲ್ಲಂತೂ ರಾಶಿ ರಾಶಿ ಮೂಳೆಗಳು ಸಿಗ್ಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ?
ಎಸ್, ಮುಂದಿನ ಹ್ಮ್ ಹೌದು
ಹ್ಮ್ ಸರ್, ನೆಕ್ಸ್ಟ್ ಬ್ರೇಕಿಂಗ್ ನೋಡ್ತಾ ಹೋಗೋಣ. ಬಂಗ್ಲೆಗುಡ್ಡದಲ್ಲಿ ಇಂದು ಸಹ ಮುಂದುವರಿಯಲಿದೆ ಶೋಧ ಕಾರ್ಯ. ನಿನ್ನೆ ಐದು ಸ್ಥಳದಲ್ಲಿ ಅಸ್ಥಿ ಪಂಜರದ ಅವಶೇಷಗಳು ಪತ್ತೆಯಾಗಿತ್ತು. ಅಸ್ಥಿ ಪಂಜರ ಸಿಕ್ಕ ಸ್ಥಳ ಗುರುತು ಮಾಡಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಗುರುತು ಮಾಡಿದ ಸ್ಥಳಗಳನ್ನ ಸೀಲ್ ಮಾಡಿದ್ದಾರೆ ಎಸ್ಐಟಿ ಅವರು. ಇಂದು ಮತ್ತೆ ತನಿಖೆ ಚುರುಕುಗೊಳಿಸಿದ್ದಾರೆ ಎಸ್ಐಟಿ ಟೀಮ್. ಇವತ್ತು ಬಂಗ್ಲೆಗುಡ್ಡದ ಸುತ್ತಮುತ್ತ ಎಸ್ಐಟಿ ಹದ್ದಿನ ಕಣ್ಣು, ಅಲರ್ಟ್ ಆಗಿದ್ದಾರೆ. ಹಾಗಾದ್ರೆ ಈ ಬಾರಿ ಅವರು ಫುಲ್ ಬಂಗ್ಲೆಗುಡ್ಡದ ಸುತ್ತಮುತ್ತ ಎಸ್ಐಟಿ ಅವರು ಹದ್ದಿನ ಕಣ್ಣಿಟ್ಟಿದ್ದಾರಂತೆ. ಕಾರಣ, ನಿನ್ನೆ ಒಂದಷ್ಟು ಭಾಗಗಳಲ್ಲಿ ಅವಶೇಷಗಳು ಅಥವಾ ಅಸ್ಥಿ ಪಂಜರ ಅಥವಾ ಈ ಮೂಳೆಗಳು ಏನಿವೆಲ್ಲ ಸಿಕ್ಕಿದ್ಯೋ ಆ ಒಂದು ಮಾರ್ಕ್ಗಳಲ್ಲಿ, ಅಂದ್ರೆ ಆ ಒಂದು ಸ್ಥಳಗಳಲ್ಲಿ ಮಾರ್ಕ್ಗಳನ್ನ ಮಾಡ್ಕೊಂಡಿರುವಂತದ್ದು, ಅದ್ರ ಜೊತೆಗೆ ಸೀಲ್ ಮಾಡ್ಕೊಂಡಿದ್ದಾರೆ. ಅಂದ್ರೆ ಸೀಲ್ ಮಾಡ್ಕೊಂಡಿದ್ದಾರೆ, ಅದರ ಜೊತೆಗೆ ಸುತ್ತಮುತ್ತ ಎಲ್ಲಾ ರೀತಿಯಾದಂತಹ ಒಂದು ಏನು ಹದ್ದಿನ ಕಣ್ಣು ಅಂತಂದ್ರೆ ಬಹುಶಃ ಎಲ್ಲ ಅಲರ್ಟ್ ಆಗಿದ್ದಾರೆ, ಯಾವುದೇ ರೀತಿ ಯಾರು ಒಳಗ್ ಬರಬಾರ್ದು ಅಂತನಾ ಹೇಗೆ?
ಹ್ಮ್ ಅಲ್ಲ, ಅಂದ್ರೆ ನಾಳೆ ಏನಾದ್ರೂ ರಗಳೆ ಆಗತ್ತಲ್ಲ, ಅಲ್ಲೇನಾದ್ರೂ ಅಂದ್ರೆ ಕಾವಲು ಕಾಯ್ಬೇಕಾಗತ್ತೆ, ಅದನ್ನ ಪ್ರೊಟೆಕ್ಟ್ ಮಾಡ್ಬೇಕಾಗತ್ತೆ.
ಹ್ಮ್ ಹ್ಮ್
ನಾಳೆ ಇನ್ನೇನಾದ್ರೂ ಆದ್ರೆ ಈಗ ಆ ಪ್ರದೇಶದಲ್ಲಿ ಏನೋ ಬಂದು ಈಗ ಹಂದಿನೇ ನಾಳೆ ತೋಡ್ಕೊಂಡು ಹೋಯ್ತಪ್ಪ, ಮಣ್ಣು ಹೊಸ ಮಣ್ಣು ಸಿಕ್ತು, ಹೋ ಯಾರೋ ಧರ್ಮಸ್ಥಳ ಕಡೆಯವರೇ ಬಂದು ಅದನ್ನ ಆ, ತೋಡ್ಕೊಂಡು ಹೋದ್ರು ಅಂತ ಹೇಳ್ಕೊಂಡು ಈ ಆರೋಪಗಳೆಲ್ಲ ಬರಬಾರ್ದು.
ಹ್ಮ್ ಆ ಈ ತರ ಅನುಮಾನ ಶುರು ಆಗತ್ತೆ. ಹ್ಮ್ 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 ಹ್ಮ್
ಮತ್ತೆ ಅಲ್ಲಿ ಆ ಪ್ಲೇಸ್ ಅನ್ನ ಸಾಕಷ್ಟು ಬಂದೋಬಸ್ತ್ ಮಾಡುವಂತ ವ್ಯವಸ್ಥೆ ಮಾಡ್ತಾರೆ, ನಾಳೆ ಏನಾದ್ರು ತೊಂದರೆ ಆಗ್ಬಾರ್ದು.
ಹ್ಮ್ ಎಸ್.
ಸೊ ಅದನ್ನ ಈಗ ಅಲ್ಲಿ ತನಿಖೆ ಆಗ್ತಾ ಇರುವಂತ ಸ್ಪಾಟ್ ಕ್ರೈಮ್ ಎಲ್ಲವೂ ಹಾಗೆ, ಎಲ್ಲೋ ಆಕ್ಸಿಡೆಂಟ್ ಆಯ್ತು ಅಥವಾ ಯಾರೋ ಸುಸೈಡ್ ಮಾಡ್ಕೊಂಡ್ರು ಅಥವಾ ಏನೋ ಶವ ಸಿಕ್ತು, ಆ ಸಂದರ್ಭದಲ್ಲಿ ಕ್ರೈಮ್ ಟೇಪ್ ಕೂಡ ಹಾಕಿಡ್ತಾರೆ, ಯಾರಿಗೂ ಕೂಡ ಅಲ್ಲಿ ಪ್ರವೇಶ ಇರೋದಿಲ್ಲ.
ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ SOCO ಟೀಮ್ ಇರ್ಬೋದು, ಪ್ರತಿಯೊಂದು ಅಲ್ಲಿ ಬರುತ್ತೆ, ಎಫ್ ಎಸ್ ಎಲ್ ಅಧಿಕಾರಿಗಳು ಬರ್ತಾರೆ. ಸೊ ಆ ಸಂದರ್ಭದಲ್ಲಿ ಫಿಂಗರ್ ಪ್ರಿಂಟ್ ಇರ್ಬೋದು, ಫುಟ್ ಪ್ರಿಂಟ್ ಇರ್ಬೋದು, ಇದನ್ನೆಲ್ಲವನ್ನ ಕೂಡ ತೆಗೆದುಕೊಂಡು ಹೋಗ್ತಾರೆ. ಇನ್ನೊಂದ್ ಕಡೆ ಡಾಗ್ ಸ್ಕ್ವಾಡ್ ಇರ್ಬೋದು, ಅವೆಲ್ಲ ಬರ್ತವೆ. ಆ ಸಂದರ್ಭದಲ್ಲಿ ಆ ಕ್ರೈಮ್ ಏನ್ ಸೀನ್ ಕ್ರಿಯೇಟ್ ಆಗಿದೆ ಅಲ್ವಾ, ಅಲ್ಲೇನು ಸಮಸ್ಯೆ ಆಗ್ಬಾರ್ದು, ಸಾಕ್ಷ್ಯನಾಶಕ್ಕೆ ಯಾವುದೇ ರೀತಿಯಾದ ಸಮಸ್ಯೆ ಆಗಬಾರ್ದು ಎನ್ನುವಂಥ ನಿಟ್ಟಿನಲ್ಲಿ ಅಲ್ಲಿ ಕ್ರೈಮ್ ಟೇಪ್ ಅನ್ನ ಹಾಕಿಡ್ತಾರೆ.
ಹ್ಮ್
ಆದ್ರೆ ಈ ಪ್ಲೇಸ್ ನಲ್ಲಿ ಒಂದಿಷ್ಟು ಬಂದೋಬಸ್ತನ್ನು ಕೂಡ ವ್ಯವಸ್ಥೆ ಮಾಡ್ಕೊಂಡಿದ್ರು.
ಹ್ಮ್
ಯಾಕಂತ ಹೇಳಿದ್ರೆ ಚಿನ್ನಯ್ಯ ಬಂದು ಹೇಳಿಕೆ ಕೊಟ್ಟಂತ ಸಂದರ್ಭದಲ್ಲಿ ಅಲ್ಲಿ ಜಿ ಪಿ ಎಸ್ ಕೂಡ ಅಳವಡಿಕೆ ಮಾಡಿದ್ರು. ಯಾವುದೇ ರೀತಿಯಾಗಿ ಅಲ್ಲಿ ಸಾಕ್ಷ್ಯನಾಶ ಇರ್ಬೋದು, ಮತ್ತೊಂದು ಮಗದೊಂದು ಆಗ್ಬಾರ್ದು ಅಂತ ಆತ ತೋರಿಸಿರುವಂತ ಪಾಯಿಂಟ್ ಇದೆ.
ಹ್ಮ್
ನಾಳೆ ಆತ ತೋರಿಸಿರುವಂತ ಪಾಯಿಂಟ್ ಬಿಟ್ಟು ನೀವು ಬೇರೆ ಕಡೆ ಏನೋ ಅಗದು ಬಿಟ್ರಿ, ತನಿಖೆಯಲ್ಲಿ ಬೇರೆ ಕಡೆ ಅಗದು ಬಿಟ್ರಿ ಅಂತ ಹೇಳ್ಕೊಂಡು ಈ ಮಾತು ಬರಬಾರ್ದು ಅಂತ ಹೇಳ್ಕೊಂಡು ಒಂದೊಳ್ಳೆ ಟೆಕ್ನಾಲಜಿ ಯೂಸ್ ಮಾಡಿದ್ರು, ಜಿ ಪಿ ಎಸ್ ಅಳವಡಿಕೆ ಮಾಡಿದ್ರು. ಯಾಕಂತ ಹೇಳಿದ್ರೆ ಇದೇ ಪಾಯಿಂಟ್ ಅದೇ ಪಾಯಿಂಟ್ ಅಲ್ಲಿ ನಾವು ಅಗ್ದಿದ್ವಿ ಅನ್ನೋ ತೋರಿಸುವಂತ ನಿಟ್ಟಿನಲ್ಲಿ ಕೋರ್ಟಿಗೆ ಕೂಡ ಅದನ್ನ ಪ್ರೊಡ್ಯೂಸ್ ಮಾಡಬೇಕಾಗತ್ತೆ. ನಾಳೆ ಕೋರ್ಟ್ ಅಲ್ಲಿ ಹೋಗ್ಕೊಂಡು ಚಿನ್ನಯ್ಯ ಮತ್ತೊಂದು ಹೇಳ್ಬಾರ್ದು, ನಾನು ತೋರಿಸುವಂತ ಪಾಯಿಂಟ್ ಇದು, ಎಸ್ ಐ ಟಿ ಅಧಿಕಾರಿಗಳು ಪಕ್ಕದಲ್ಲಿ ತೋರ್ ತೋಡ್ಬಿಟ್ರು ಅಂತ. ಅದಕ್ಕೋಸ್ಕರ ಎಸ್ ಐ ಟಿ ಅಧಿಕಾರಿಗಳು ಏನ್ ಮಾಡಿದ್ರು, ಜಿ ಪಿ ಎಸ್ ಪಾಯಿಂಟ್ ಹಾಕ್ಬಿಟ್ರು. ಇದೇ ಪಾಯಿಂಟ್ ಹೌದಾ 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 ಅಂತ ಕೇಳ್ಬಿಟ್ಟು ಹೌದು ಇದೇ ಪಾಯಿಂಟ್ ಅಂತ ಹೇಳಿದ ತಕ್ಷಣ ಅಲ್ಲಿ ಜಿ ಪಿ ಎಸ್ ಅಳವಡಿಕೆ ಮಾಡ್ಬಿಟ್ರು. ಮಾರನೇ ದಿವಸ ಬಂದು ಅವನ ಹತ್ರ ಕೇಳ್ಬಿಟ್ಟು ನಿನಗೆ ಎಷ್ಟು ಆಳದಲ್ಲಿ ಹೋಗ್ತಿದ್ಯೆ, ನಿನ್ಗೆ ಎಷ್ಟು ಹೋಗ್ಬೇಕು ಡೆಪ್ತು, ಅಲ್ಲಿ ತನಕ ತೋಡ್ತೀವಿ ಅಂತ ಹೇಳ್ಕೊಂಡು ತೋಡ್ಬಿಟ್ಟಿದ್ದಾರೆ. ಅಧಿಕಾರಿಗಳು ಒಳ್ಳೆ ಕೆಲಸ ಮಾಡಿದ್ರು, ಬಟ್ ಆದ್ರೆ ಅಲ್ಲಿ ಇದು ಸಿಕ್ಲಿಲ್ಲ, ಆಯ್ತು ಮೂಳೆಗಳು ಸಿಕ್ಕಿಲ್ಲ ಒಂದ್ ಎರಡು ಪಾಯಿಂಟ್ ಅಲ್ಲಿ ಬಿಟ್ರೆ. ಈಗ ಇಲ್ಲಿ ಬಂಗ್ಲೆಗುಡ್ಡದಲ್ಲಿ ಈ ಸ್ಪಾಟ್ ಇದೆಯಲ್ವಾ, ಇಲ್ಲಿ ಸಾಕಷ್ಟು ಸಿಗ್ತಾ ಇರುವಂತದ್ದು ಒಂದಿಷ್ಟು ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಇವತ್ತು ಮತ್ತಿಷ್ಟು ಆಗದಂತ ಸಂದರ್ಭದಲ್ಲಿ ಮತ್ತಿಷ್ಟು ಸಿಗ್ಬಹುದು. ಇನ್ನೊಂದು ಅಪ್ಡೇಟ್ಸ್ ಕೂಡ ಸಿಗ್ತಾ ಇದೆ ಇದೇ ವಿಚಾರಕ್ಕೆ. Dharmasthala ದಲ್ಲಿ ಶವಗಳ ಹೂತಿಟ್ಟ ಆರೋಪ ಕೇಸ್ ಅಪ್ಡೇಟ್ ಇದು. ಬಂಗ್ಲೆಗುಡ್ಡದಲ್ಲಿ ಕಾಡಿನಲ್ಲಿ ನಿನ್ನೆ ಶೋಧ ನಡೆಸಿರುವಂತಹ ಎಸ್ ಐ ಟಿ ಬಂಗ್ಲೆಗುಡ್ಡದಲ್ಲಿ ಐದು ಮಾನವ ಅಸ್ಥಿ ಪಂಜರ ಪತ್ತೆಯಾಗಿದೆ. ಪತ್ತೆಯಾದ ಎಲ್ಲ ಅಸ್ಥಿ ಪಂಜರ ಪುರುಷರದ್ದು. ಅಸ್ಥಿ ಪಂಜರದ ಬಗ್ಗೆ ತಜ್ಞರಿಂದ ಅಭಿಪ್ರಾಯ. ಮೇಲ್ನೋಟಕ್ಕೆ ಪುರುಷರ ಬುರುಡೆ ಅಂತ ಹೇಳ್ತಾ ಇದ್ದಾರೆ ತಜ್ಞರು. ಇದೆಲ್ಲವೂ ಕೂಡ ಪುರುಷರದ್ದು ಅಂತ ಗೊತ್ತಾಗ್ತಾ ಇದೆ. Dharmasthala ದಲ್ಲಿ ಶವಗಳ ಹೂತಿಟ್ಟ ಆರೋಪ ಕೇಸ್ ಅಪ್ಡೇಟ್. ನಿನ್ನೆ ಎಸ್ ಐ ಟಿ ಅಧಿಕಾರಿಗಳು ಅಲ್ಲಿ ಶೋಧ ಕಾರ್ಯಕ್ಕೆ ಹೋದಂತ ಸಂದರ್ಭದಲ್ಲಿ ಒಂದಿಷ್ಟು ಮೂಳೆಗಳು ಸಿಕ್ಕಿವೆ. ನೂರ ಏಳು ಮೂಳೆಗಳು ಹಾಗೆ ಐದು ಬುರುಡೆ. ಅದನ್ನ ಪರಿಶೀಲನೆ ನಡೆಸಿದಂತ ಸಂದರ್ಭದಲ್ಲಿ ಗೊತ್ತಾಗ್ತಾ ಇರುವಂತದ್ದು ಇದೆಲ್ಲವೂ ಕೂಡ ಪುರುಷರದ್ದು ಅಂತ ಗೊತ್ತಾಗ್ತಾ ಇದೆ.
ಹ್ಮ್
ಯಾಕೆ ಹಾಗಾದ್ರೆ ಇದಿಷ್ಟು ಪುರುಷರದ್ದೇ ಆಯ್ತು ಹಾಗಾದ್ರೆ ಅನ್ನೋ ಪ್ರಶ್ನೆ. ಸುಸೈಡು ಮಾಡ್ಕೊಂಡಿರ್ಬೋದು ಅಥವಾ ಯಾರನ್ನ ಹೊಡೆದು ಹಾಕ್ಲೂ ಇರ್ಬೋದು, ನಾವು ಅದನ್ನು ಹೇಳೋಕ್ಕಾಗೋದಲ್ಲ. ಎಸ್ ಐ ಟಿ ಅಧಿಕಾರಿಗಳು ತನಿಖೆ ಆದ ನಂತರ ಎಫ್ ಎಸ್ ಎಲ್ ರಿಪೋರ್ಟ್ ಇರ್ಬೋದು, ಫುಲ್ ತನಿಖೆ ಆದಂತ ಸಂದರ್ಭದಲ್ಲಿ ಅಲ್ಲವೂ ಕೂಡ ಮಾಹಿತಿ ಲಭ್ಯವಾಗುತ್ತೆ. ಸದ್ಯ ಅಪ್ಡೇಟ್ ಇದು.
ಹಾ, ಅಲ್ಲ, ಜನ ಎಲ್ಲ ಏನ್ ಅನ್ಕೊಂಡಿದ್ರು ಅಂದ್ರೆ, ಯೋಚನೆ ಮಾಡ್ತಾ ಇದ್ದಿದ್ದು, ಅವ್ರ ಥಾಟ್ಸ್ ಎಲ್ಲ ಹೆಂಗಿತ್ತು ಅಂತಂದ್ರೆ, ಇಲ್ಲಿ ಯಾವ್ದೋ ಶವಗಳು ಸಿಗುತ್ತೆ ಅಥವಾ ಇಲ್ಲಿ ಯಾವ್ದೋ ಬುರುಡೆ ಸಿಗುತ್ತೆ, ಅಲ್ಲಿ ಏನೋ ಒಂದ್ ಸಿಗುತ್ತೆ ಅಂತಂದ್ರೆ ಅದು ಪಕ್ಕ ಮಹಿಳೆಯರದೇ ಸಿಗುತ್ತೆ ಅನ್ನುವಂತ ಮೈಂಡ್ ಸೆಟ್ ಅಲ್ಲಿ ಇದ್ರು.
ಹ್ಮ್ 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 ಹ್ಮ್
ಯಾಕೆ ಅಂತಂದ್ರೆ ಅತ್ಯಾಚಾರ ಮಾಡಿದ್ದಾರೆ, ಕೊಲೆ ಮಾಡಿದ್ದಾರೆ, ಇದೇ ಅಲ್ವಾ ನಾವು ಕೇಳ್ತಾ ಇದ್ದಿದ್ದು. ಜನನು ಹಂಗೆ ಅನ್ಕೊಂಡಿದ್ರು. ಆದ್ರೆ ಇಲ್ಲಿ ಪುರುಷನದ್ದು ಅಂತ ಗೊತ್ತಾಗ್ತಾ ಇದೆ ಅಂತಂದ್ರೆ ಇದು ಏನು ಸಹಜ ಸಾವು ಅಥವಾ ಅಸಹಜ ಸಾವು ಅಥವಾ ಕೊಲೆನೋ ಅಥವಾ ನಿಜವಾಗ್ಲೂ ಸಹಜ ಸಾವು ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ಹ್ಮ್
ಒಂದು ಕಡೆ ಸರಿ ಒಪ್ಕೊಳ್ಳೋಣ ಸಹಜ ಸಾವೇ ಅಂತ ನಾವು ಗೆಸ್ ಮಾಡ್ಕೊಂಡ್ರು ಇಷ್ಟೊಂದು ಮೂಳೆಗಳೆಲ್ಲ ಹೇಗ್ ಸಿಕ್ಬಿಡುತ್ತೆ, ಇಷ್ಟೊಂದು ರಾಶಿ ರಾಶಿ ಹೇಗ್ ಬಿಡು ಸಿಕ್ಬಿಡುತ್ತೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಅದ್ರಲ್ಲೂ ಕೂಡ ನೋಡಿ, ಅಲ್ಲಿ ಅಲ್ಲಿ ಗ್ರಾಮಸ್ಥರು ಹೇಳಿರ್ತಾರೆ, ಈ ಹಿಂದೆ ಯಾವಾಗ ಶೋಧ ಕಾರ್ಯ ಆರಂಭ ಆಗಿರುತ್ತಲ್ಲ ಆ ಸಂದರ್ಭದಲ್ಲಿ ಹೇಳಿರ್ತಾರೆ, ನಮ್ಮ ಒಂದು ಗ್ರಾಮದಲ್ಲಿ ಸುತ್ತಮುತ್ತ ಎಲ್ಲೂ ಕೂಡ ನಮ್ಗೆ ಸ್ಮಶಾನದ ವ್ಯವಸ್ಥೆನೇ ಇಲ್ಲ, ಎಲ್ಲಂದ್ರೆ ಎಲ್ಲಿ ಸಾಯ್ತಿದ್ರೋ ಅಲ್ಲೆಲ್ಲ ನಾವೆಲ್ಲ ಹೂತ್ ಹಾಕ್ತಾ ಇದ್ವಿ, ನಮ್ಗೆ ಯಾವುದೇ ವ್ಯವಸ್ಥೆ ಇರ್ಲಿಲ್ಲ ಅಂತ ಹೇಳಿ ಒಂದು ಕಡೆ ಆರೋಪ ಮಾಡ್ತಾರೆ.
ಹ್ಮ್ ಹ್ಮ್
ಈ ಆಂಗಲ್ ಅಲ್ಲಿ ಯೋಚನೆ ಮಾಡಿದ್ರೆ ಈ ತರ ಅನ್ಸುತ್ತೆ.
ಹ್ಮ್
ಮತ್ತೆ ಜನ ಎಲ್ಲ ಏನು ಇವಾಗ ನಾವು ಏನ್ ಅನ್ಕೊಂಡಿದ್ವಿ, ಹೌದು ಅಲ್ಲೇನೋ ಅತ್ಯಾಚಾರ ಆಗಿದೆ, ಅಲ್ಲೇನೋ ಆರೋಪ ಇದೆ, ಅದು ಇದು ಅಂತ ನಾವ್ ಯೋಚನೆ ಮಾಡ್ತಾ ಇದ್ವಿ.
ಹ್ಮ್
ಆ ತರ ಇದ್ರೆ ಇಲ್ಲಿ ಮಹಿಳೆಯರದೇ ಅಂತ ಗೊತ್ತಾಗ್ತಾ ಇಲ್ಲ.
ಹ್ಮ್.
ಇಲ್ಲಿ ಪ್ರೂವ್ ಆಗಿದೆ ಈಗಾಗ್ಲೇ, ಏನು ಪುರುಷರದ್ದೇ ಅದು ಮೂಳೆಗಳು ಅಥವಾ ಒಂದು ಬುರುಡೆ ಏನಿದೆ ಇವೆಲ್ಲವೂ ಕೂಡ ಪುರುಷರದ್ದೇ ಅಂತ ಹೇಳಿ ಹೊರಗ್ ಬರ್ತಾ ಇರುವಂತದ್ದು.